ಕಲಿಕಾ ಹಾಳೆ ಹದಿನಾರು, ಪೂರ್ಣಾಂಕಗಳ ಗುಣಲಕ್ಷಣಗಳು. ಇಲ್ಲಿ ನಾವು ಪೂರ್ಣಾಂಕಗಳ ಆರು ಗುಣಗಳನ್ನು ಪಟ್ಟಿ ಮಾಡುತ್ತೇವೆ. ಅವುಗಳೆಂದರೆ ಆವೃತ್ತತೆ, ಪರಿವರ್ತನೀಯತೆ, ಸಹವರ್ತನೀಯತೆ, ಅನನ್ಯತಾಂಶ, ವಿಲೋಮಾಂಶತೆ ಮತ್ತು ವಿತರಣಾ ನಿಯಮ. ಈಗ ಮೊದಲಿಗೆ ಆವೃತ ಗುಣ. ಝಡ್ ಗಣಕ್ಕೆ ಸೇರಿದ ಎಲ್ಲ ಎ ಬಿಗಳಿಗೆ A plus B equals to C ಆದಾಗ ಸಿಯು ಕೂಡ ಝಡ್ ಗಣಕ್ಕೆ ಸೇರಿದ್ದರೆ ಪೂರ್ಣಾಂಕಗಳು ಸಂಕಲನದ ಅಡಿಯಲ್ಲಿ ಪರಿವರ್ ಸಾರಿ ಆವೃತ ಗುಣವನ್ನು ಹೊಂದಿದೆ ಎನ್ನುತ್ತೇವೆ. ಅದೇ ರೀತಿ A into B equals to C, ಸಿಯು ಕೂಡ ಝಡ್ ಗಣಕ್ಕೆ ಸೇರಿದರೆ ಗುಣಾಕಾರದ ಅಡಿಯಲ್ಲಿ ಆವೃತ ಗುಣವನ್ನು ಹೊಂದಿದೆ ಎನ್ನುತ್ತೇವೆ. ಈಗ ಪರಿವರ್ತನೀಯತೆಯನ್ನು ಪರೀಕ್ಷಿಸೋಣ. ಎ ಬಿ ಝಡ್ ಗಣಕ್ಕೆ ಸೇರಿದ ಎಲ್ಲ ಎ ಬಿಗಳಿಗೆ A plus B equals to B plus A ಆದರೆ ಪೂರ್ಣಾಂಕಗಳು ಸಂಕಲನದ ಅಡಿಯಲ್ಲಿ ಪರಿವರ್ತನೀಯತೆಯನ್ನು ಹೊಂದಿದೆ ಎಂದು ಅರ್ಥ. ಅದೇ ರೀತಿ ಗುಣಾಕಾರ. ಈಗ ವ್ಯವಕಲನಕ್ಕೆ ಪರಿವರ್ತನೀಯತೆಯನ್ನು ಪರೀಕ್ಷಿಸೋಣ. A minus B equal is not equal to B minus A. ಆದ್ದರಿಂದ ಪೂರ್ಣಾಂಕಗಳು ವ್ಯವಕಲನದ ಅಡಿಯಲ್ಲಿ ಪರಿವರ್ತನೀಯತೆಯನ್ನು ಹೊಂದಿಲ್ಲ. ಅದೇ ರೀತಿ ಭಾಗಾಕಾರ. ಈಗ ಸಹವರ್ತನೀಯತೆಯನ್ನು ಪರೀಕ್ಷಿಸೋಣ. ಝಡ್ ಗಣಕ್ಕೆ ಸೇರಿದ ಎಲ್ಲ ಎ ಬಿ ಸಿಗಳಿಗೆ A plus B close the bracket plus C is equal to A plus B plus C close the bracket. ಅದೇ ರೀತಿ open the bracket A into B close the bracket into C is equal to A into open the bracket B plus sorry B into C close the bracket. ಅಂದರೆ ಪೂರ್ಣಾಂಕಗಳು ಸಂಕಲನ ಮತ್ತು ಗುಣಾಕಾರದ ಅಡಿಯಲ್ಲಿ ಸಹವರ್ತನೀಯತೆಯನ್ನು ಹೊಂದಿದೆ ಮತ್ತು ವ್ಯವಕಲನ ಮತ್ತು ಭಾಗಾಕಾರದ ಅಡಿಯಲ್ಲಿ ಪರಿ ಸಹವರ್ತನೀಯತೆಯನ್ನು ಹೊಂದಿಲ್ಲ ಎನ್ನುತ್ತೇವೆ. ಈಗ ಅನನ್ಯತಾಂಶ. ಝಡ್ ಗಣಕ್ಕೆ ಸೇರಿದ ಎಲ್ಲ ಎಗಳಿಗೆ ಎ ಪ್ಲಸ್ ಸೊನ್ನೆ is equal to ಸೊನ್ನೆ ಪ್ಲಸ್ ಎ ಈಕ್ವಲ್ಸ್ ಟು ಎನೇ ಆಗಿರುತ್ತದೆ.
ಅದೇ ರೀತಿ ಆದ್ದರಿಂದ ಸೊನ್ನೆಯನ್ನು ಪೂರ್ಣಾಂಕಗಳಲ್ಲಿ ಸಂಕಲನದ ಅನನ್ಯತಾಂಶ ಎನ್ನುತ್ತೇವೆ. ಅದೇ ರೀತಿ a into one equals to one into a equals to a. ಆದ್ದರಿಂದ ಒಂದನ್ನು ಗುಣಾಕಾರದ ಅನನ್ಯತಾಂಶ ಎನ್ನುತ್ತೇವೆ. ಈಗ ಪೂರ್ಣಾಂಕಗಳ ವಿಲೋಮಾಂಶತೆಯನ್ನು ಪರೀಕ್ಷಿಸೋಣ. ಝಡ್ ಗಣಕ್ಕೆ ಸೇರಿದ ಎಲ್ಲ ಎಗಳಿಗೆ a plus minus a equals to zero. Z ಗಣಕ್ಕೆ ಸೇರಿದ ಎಲ್ಲ ಎಗಳಿಗೆ a into one by a equals to one by a into a equals to ಒಂದು ಆಗಿರುತ್ತದೆ. ಒಂದು ಝಡ್ ಗಣಕ್ಕೆ ಸೇರಿದೆ, ಆದರೆ ಒನ್ ಬೈ ಎ ಝಡ್ ಗಣಕ್ಕೆ ಸೇರಿಲ್ಲ. ಆದ್ದರಿಂದ ಪೂರ್ಣಾಂಕಗಳು ಗುಣಾಕಾರದ ಅಡಿಯಲ್ಲಿ ಗುಣಾಕಾರದ ವಿಲೋಮಾಂಶವನ್ನು ಹೊಂದಿಲ್ಲ. ಈಗ ವಿತರಣಾ ನಿಯಮವನ್ನು ಪರೀಕ್ಷಿಸೋಣ. ಝಡ್ ಗಣಕ್ಕೆ ಸೇರಿದ ಎಲ್ಲ ಎ ಬಿ ಸಿಗಳಿಗೆ open the bracket a plus b into c is equal to a c plus b c ಆಗಿರುತ್ತದೆ. ಅದೇ ರೀತಿ open the bracket a minus b into c is equal to A C minus B C ಆಗಿರುತ್ತದೆ. ಧನ್ಯವಾದಗಳು.